ತಗಿದಂತ ಸಂಸ್ಥೆ ಪುಸ್ತಕ ಸಂಸ್ಥೆಯ ಒಂದು ವರ್ಷಕ್ಕೆ ಒಂದು ತಾಲ ಕೋಟಿಗೂ ಅಧಿಕವಾಗಿ ವಾಹೀವಾಟ ಮಾಡಿದಂತಹ ದಾಖಲೆ ಬರೆದ ಸಂಸ್ಥೆ ಜೊತೆಗೆ ಅನುವಾದಕ್ಕೆ ಹೊತ್ತು ಹೊಬ್ಬದ ಕುರಿತಾಗಿ ನಮ್ಮ ವೀರಲೋಕ ಪುಸ್ತಕ ಸಂಸ್ಥೆಯ ಒಂದು ಕಿರು ಚಿತ್ರವನ್ನ ಸಾಧ ಭಾಗಿಸಿದೆ ನಾವು ಅದರ ನೋಡಿಕೊಂಡು ಬರ ಪರಿಚಾರಿಕೆ ಅಂದಾಗ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಓದುಗರಿಗೆ ತಲುಪಿಸೋದಷ್ಟೇ ಅಲ್ಲದೆ ಎಲ್ಲ ಬಗೆಯ ಹೊಸ ತಲೆಮಾರಿನ ಓದುಗರಿಗೂ ಕೂಡ ತಲುಪಿಸ್ಬೇಕು ಅನ್ನೋದು ಹಂಪನೆಯ ಗಾಳಿಯನ್ನ ನೀಡುತ್ತೆ ಹಾಗೆ ಹಂಪನ ಅವರು ಓದುಗರಿಗೆ ಒಳ್ಳೆಯ ಗಾಳಿ ಸಾಹಿತ್ಯದ ಗಾಳಿಯನ್ನ ನೀಡೋದ್ರ ಜೊತೆಗೆ ಹೊಸ ತಲೆಮಾರಿನ ಪ್ರತಿಭೆಗಳಿಗೆ ಸಾಹಿತ್ಯಾಸಕ್ತರಿಗೆ ಹಲವು ರೀತಿಯಲ್ಲಿ ದಣಿವಾರಿಸಿದವರು ಹಂಪನ ಹಾಗಾಗಿ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀಡಿದ ಮುಖ್ಯನ ಸಾಗ್ತಾಯಿದೆ ತಾವೆಲ್ಲರೂ ಚಪ್ಪಾನಿಯನ್ನು ಜೊತೆಗೋಳಿಸಿದ್ರೆ ಈ ಉದ್ಘಾಟನೆ ಮತ್ತಷ್ಟು ಮೆರೆದುಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಜರ್ಮನ್ ಭಾಷೆಯಲ್ಲಿರೋದನ್ನು ಅದನ್ನು ಪ್ರದರ್ಶನ ಆಗುತ್ತೆ ಜರ್ಮನ್ ದೇಶದವರು ಹಂಪನವರ ಮೇಲಿನ ಗೌರವದಿಂದ ವರ್ಷಗಳಿಂದ ಅನೇಕ ಅದ್ಭುತ ಕೆಲಸಗಳನ್ನು ಮಾಡಿದ್ದಾರೆ ಕನ್ನಡ ಸಾಹಿತ್ಯ ಕ್ಕೆ ಒಂದು ಮಾರುಕಟ್ಟೆ ಇಲ್ಲ ಅನ್ನುವಂತ ಹೊತ್ತಲ್ಲಿ ಅದರ ಮಾರುಕಟ್ಟೆನ ಹಿಗ್ಗಿಸುವ ಪ್ರಯತ್ನದ ಭಾಗ ಹಂಪನ ಅವರ ಸುಪುತ್ರ ಶ್ರೀಯುತ ಹರ್ಷ ಅವರು ತಂದೆಯ ಸಾಹಿತ್ಯ ಬದುಕಿನ ಇಷ್ಟು ವರ್ಷಗಳ ಕಾಲ ಓದುಗರಿಗೆ ಪ್ರೀತಿಯನ್ನು ಎರೆದಂತಹ ತಂದೆಗೆ ಒಂದು ಚಂದದ ಕಡೆಗೆಲ್ಲ ತಿಳಿದಿರಬಹುದು ಕಾಳಿದಾಸ ಕವಿಗೆ ಸಿಕ್ಕಂತಹ ಈ ಖಡ್ಗದ ಒಂದು ಕಥೆ ಈ ಹಂಪನ ಅವರ ವಿಚಾರದಲ್ಲಿ ನಿಜವಾಗ್ತಿದೆ ನಾನು ಯಾವುದೋ ಕವಿ ಬರ್ತಿದ್ದು ಓದಿದ್ದೆ ಹಂಪನಿಂದ ಹಂಪನಿ ಹಂಪನ ಅವರು ಸೃಷ್ಟಿಸಿರುವಂತಹ ಒಂದು ಸಂಚಲನವೇ ಅಂಥದ್ದು ಅಂದ್ರೆ ಅತಿಶಯೋಕ್ತಿ ಅಲ್ಲ ಮನೆ ಮುಖ್ಯಮಂತ್ರಿಗಳು ಹಂಪನ ಅವರ ಕೈಗೆ ಇದೀಗ ಖಡ್ಗೌರ ತೊಡಿಸುತ್ತಿದ್ದಾರೆ ಯಕ್ಷ ಯಕ್ಷಿಯರು ನೋಪಿಯ ಕಥೆಗಳು ಕಮ್ಮಟದ ಕಿಡಿಗಳು ಕವಿವರ ಕಾವಧಿ ಹಿಂದುವರ್ಮನ ಇತಿವೃತ್ತ ವಿಷ್ಣುವರ್ಧನ ವಿಜಯಾದಿತ್ಯ ಕೀರ್ತಿ ವರ್ಮ ಶಾಸನಗಳಲ್ಲಿ ಎರಡು ವಂಶಗಳು ಸಾಂತರರು ಒಂದು ಅಧ್ಯಯನ ಅನನ್ಯ ಹೀಗೆ ಹತ್ತು ಹಲವು ಸಂಶೋಧನಾ ಕೃತಿಗಳನ್ನ ಕನ್ನಡ ಓದುಗೊರೆ ಕೈ ಸುಂದರವಾದಂತಹ ಉಡುಗೊರೆ ಇದನ್ನ ಮನೆ ಮುಖ್ಯಮಂತ್ರಿಗಳು ತರೀತಾ ಇದ್ದಾರೆ ಏನಿದೆ ಆ ಫೋಟೋದಲ್ಲಿ ಅನ್ನೋದು ಸ್ವಲ್ಪ ಕುತೂಹಲ ಕೆಡೆ ಮಾಡಿದೆ ನಾವು ನಿಮಗೆಲ್ಲರೂ ಸಾಕ್ಷಿ ಆಗ್ತಿದ್ದೇವೆ ಮುಖ್ಯಮಂತ್ರಿಗಳು ಮಾತನಾಡ್ತಾ ಹೇಳಿದ್ರು ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ ರಾಜಕೀಯ ಪ್ರಾರಂಭ ಮಾಡಿದ ದಿನಗಳಿಂದಲೇ ಹಂಪನ ಅವರೊಂದಿಗೆ ಒಂದು ಸುಂದರ ಒಡನಾಟ ಇತ್ತು ಅಂತ ಪ್ರಾಯಶಃ ಆ ಒಡನಾಟವೇ ಇವತ್ತು ಈ ವೇದಿಕೆಯಲ್ಲಿ ಸಮಾಗಮ ಆಗುವಂತೆ ಮಾಡಿದೆ ಕನ್ನಡ ಸಂಸ್ಕೃತಿ ಹಾಗೂ ಸಾಹಿತ್ಯ ಲೋಕದ ಮೇರು ಪರ್ವತ ಹಂಪನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಮುಖ್ಯಮಂತ್ರಿಗಳ ಕೈಯಿಂದ ವೀರ ಲೋಕ ಸಂಸ್ಥೆಯಿಂದ ತಯಾರಾದಂತಹ ಉಡುಗೊರೆ ಅಂದ್ರೆ ದಯಮಾಡಿ ಸ್ವಲ್ಪ ಅನೋ ಹಿಂದೆ ವಿಡಿಯೋ ಕೂಡ ಚಿತ್ರೀಕರಣ ಮಾಡ್ತಿದ್ದಾರೆ ಅವರಿಗೆ ತೊಂದರೆ ಆಗ್ಬೋದು ನಿಮಿಷ ಫೋಟೋ ಫ್ರೇಮ್ ಓಕೆ ಇದೇ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಕೂಡ ಹೇಳ್ಬೇಕು ಕಳೆದ ಬಾರಿ ದಸರಾ ಉದ್ಘಾಟನೆ ಕೂಡ ಹಂಪ ನಾಗರಾಜ್ರು ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಅದು ಕೂಡ ಅವಿಸ್ಮರಣೀಯ ಘಟ್ಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂದ್ರೆ ಹಂಪನವ್ರನ್ನ ನಾವು ನಾಡೋಜ ಅಂತೀವಿ ಪ್ರೊಫೆಸರ್ ಅಂತೀವಿ ಪ್ರಶಸ್ತಿಗಳ ಸರದಾರ ಅಂತೀವಿ ಇದೇ ಸಂದರ್ಭ ನೋಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ